Karthik and Vinay ಸ್ಟೋರ್ಗೆ ಹೋಗಿ ಬಂದ್ಬಿಡಿ. ಕಾಫಿ ಏನು ಕೊಟ್ಟಿರ್ಬೋದು ನಾನು?
Sir, recharge sir.
ಮೊನ್ನೆ ಅವ್ರು ಬಂದ್ರು, ಖುಷಿ ಖುಷಿಯಾಗಿದ್ರಿ, ನಿಮ್ಮ ಮನೆಯವರೆಲ್ಲ ವಾಪಸ್ ಹೋಗಾಯ್ತು. ಯಥಾ ಪ್ರಕಾರ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡೋಣ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಗೈಸ್, ಪ್ರೊಮೋ ನೋಡಲ್ಲ, ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ತುಂಬಾ ಜನ ಕೇಳ್ತೀರಿ ಬೆಳಗ್ಗೆಯಿಂದ, ಸೊ ಬರ್ತಾರ ಬರ್ತಾರ ಏನ್ ಕತೆ ಅಂದ್ಬಿಟ್ಟು. ಸೊ ಫೈನಲ್ ಎಲ್ಲರೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಸುದೀಪ್ ಅಣ್ಣ ಬಂದಿರುವಂಥದ್ದು. ಜೊತೆಗೆ ಒಂದು ಖುಷಿ ಪಡೋ ವಿಷಯ ಏನಪ್ಪ ಅಂದ್ರೆ, ಒಂದು ಸಖತ್ ಲುಕ್ ಜೊತೆ ಒಂದು ಒಳ್ಳೆ ಮೈಂಡ್ ಸೆಟ್ ಇಂದ ಬಂದಿರುವಂಥದ್ದು ಸುದೀಪ್ ಅಣ್ಣ. ಒಂದು ಗೇಮ್ ಮಾಡ್ಕೊಂಡು ಬಂದಿರುವಂಥದ್ದು. ಸೊ ಒಳ್ಳೆ ಫ್ರೆಶ್ ಮೂಡಲ್ಲಿ ಇರ್ತಾರೆ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಹೋದ್ ವಾರ ಒಂದೇ ವಿಷಯದ ಬಗ್ಗೆ ಮಾತಾಡ್ತಾರೆ, ಅದು ನೆಕ್ಸ್ಟ್ ವಾರ ಬಂದಿರವಲ್ಲ ಸುದೀಪ್ ಅಣ್ಣ, ಆ ವಿಷಯದ ಬಗ್ಗೆ ಮಾತಾಡ್ತಾರೆ ಏನ್ ಕತೆ ಅಂತ ನೋಡ್ಬೇಕು. ರೀಸನ್ ಏನಂದ್ರೆ, ಈ ವಾರ ನೋಡ್ಕೊ ಬಂದ್ರೆ ತುಂಬಾ ವಿಷಯಗಳಿಲ್ಲ ಮಾತಾಡೋದಕ್ಕೆ, ಬಟ್ ತುಂಬಾ ಒಳ್ಳೆ ವಿಷಯಗಳು ಅಥವಾ ಒಂದು ಒಳ್ಳೆ ಬದಲಾವಣೆ ಆಗುವಂತ ನೋಡಿದಾಗ ಅದ್ರ ಬಗ್ಗೆ ತುಂಬಾ ಒಂದು ರೆಕಗ್ನೈಸ್ ಸಿಗ್ಬೋದು ಅಂತ ಅನ್ಕೋತೀನಿ. ಅಂಡ್ ತುಂಬಾ ಜನ ಚೇಂಜ್ ಆಗಿದೆ, ಅವ್ರ ಗೇಮ್ಗಳು ಚೇಂಜ್ ಆಗಿದೆ. ಸೊ ಅದ್ರ ಬಗ್ಗೆ ಮಾತಾಡ್ತಾರೆ ಅಥವಾ ಪ್ರೀವಿಯಸ್ ವಾರದೇನಿತ್ತು ಅದ್ರ ಬಗ್ಗೆನೂ ತಗೊಂಡು ಮಾತಾಡ್ತಾರೆ ಏನ್ ಕತೆ ನೋಡ್ಬೇಕು. ತುಂಬಾ ವಿಷಯಗಳಿತ್ತು ಆ ವಾರದ್ದು ಕೂಡ, ಏನ್ ಮಾಡ್ತಾರೆ ಕತೆ ನೋಡ್ಬೇಕು. ಅಂಡ್ ಇವತ್ತು ಒಂದು ಸಖತ್ ಲುಕ್ ಜೊತೆ ಬಂದಿದ್ದಾರೆ, ಸಖತ್ ಕಾಣ್ತಿದ್ದಾರೆ ಸುದೀಪ್ ಅಣ್ಣ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ಎಪಿಸೋಡ್ ಸ್ಟಾರ್ಟ್ ಮಾಡ್ತಿರೋದು ಕೂಡ ಎಲ್ಲರೂ ಕೂಡ ಕಾಫಿ ಕೊಟ್ಕೊಂಡು, ಸೊ ಏನಕ್ಕೆ ಏನ್ ಕತೆ ಒಂದು ರೀಚಾರ್ಜ್ ಅಂತ ಕೂಡ ನಮ್ಮ ಯಾರು ವಿನಯ್ ಅವರು ಕೂಡ ಹೇಳ್ತಾರೆ. ಸೊ ನೋಡೋಣ ಏನಿರುತ್ತೆ ಏನ್ ಕತೆ ಅಂತ. ಇವತ್ತು ಯಾವ್ದಾದ್ರು ಒಂದು ಇಶ್ಯೂ ಬಗ್ಗೆ ಮಾತಾಡಬೇಕು ಅಂದ್ರೆ ಯಾವ್ದ್ರ ಬಗ್ಗೆ ಮಾತಾಡಬೇಕು, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ ಅನ್ಸುತ್ತೆ ನಿಮಗೆ. ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.